ಯೂಶುವಲಿ ಗೂಗಲ್ಗೆ ನಾವು ಏನೇನೋ ಪ್ರಶ್ನೆ ಕೇಳ್ತಿರ್ತೀವಿ ಅಲ್ವಾ? ಸೊ ಅದೇ ರೀತಿ ನಾ ಈ ಪ್ರಶ್ನೆ ಗೂಗಲ್ಗೆ ಕೇಳಿದೆ, "How many microplastic found in 1 litre of water?" And ನನಗೆ ಸಿಕ್ಕಂಥ ಉತ್ತರ ಹೀಗಿತ್ತು.
Bottled water. A recent study found that a liter of bottled water contains about 240,000 microplastic particles, which is 10 to 100 times more than previous studies. The study also found that about 10% of the particles were microplastics, and the other 90% were nanoplastics.
ಸದ್ಯ ಪ್ಲಾಸ್ಟಿಕ್ ಅನ್ನೋದು ಮನುಷ್ಯನ ಅವಿಭಾಜ್ಯ ಅಂಗವಾಗ್ಬಿಟ್ಟಿದೆ. ಇತ್ತೀಚೆಗೆ ಎಲ್ಲಿಗೆ ಹೋದರೂ, ಏನೇ ತಗೊಂಡ್ರೂ ಕೂಡ ಪ್ಲಾಸ್ಟಿಕ್ ಯೂಸ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಬಟ್ ಈ ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ ಪರಿಸರಕ್ಕಾಗಲಿ ಮನುಷ್ಯನ ದೇಹಕ್ಕಾಗಲಿ ಎಷ್ಟು ಕೆಡಕಾಗ್ತಿದೆ ಅಂತ ನಾವು ಊಹಿಸಿಕೊಳ್ಳೋದು ಕೂಡ ಕಷ್ಟವಾಗ್ತಿದೆ. ಹಾಗೆ ಇತ್ತೀಚೆಗೆ ಎಲ್ಲರೂ microplastic ಬಗ್ಗೆ ಮಾತಾಡ್ತಿದ್ದಾರೆ. ಏನಿದು microplastic? ಆ್ಯಂಡ್ ಮನುಷ್ಯರಾದ ನಾವು ಬೇಕಂತಲೇ ಈ microplastic ಪ್ರೊಡಕ್ಷನನ್ನು ಮಾಡ್ತಿರೋದಾದರೂ ಏಕೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವನ್ನು ಮಾಡೋಣ. ನಮಸ್ತೆ ಸ್ನೇಹಿತರೆ, Info Vega ಚಾನಲ್ಗೆ ಸ್ವಾಗತ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಅಂತ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಚಾಪ್ಟರ್ 1, microplastic ಅಂದರೆ ಏನು? National Oceanic and Atmospheric Administration ಅಂದರೆ NOAA ಇತ್ತೀಚೆಗೆ ನೀಡಿರುವ ಒಂದು ವರದಿಯ ಪ್ರಕಾರ ಈ microplastic ಅನ್ನೋದು ಮುಂದೆ ಫ್ಯೂಚರ್ನಲ್ಲಿ ಮಾನವನ ದೇಹಕ್ಕೆ ಅಷ್ಟೇ ಅಲ್ಲ, ಪ್ರಾಣಿ, ಪಕ್ಷಿ ಹಾಗೆ ಜಲಚರ ಪ್ರಾಣಿಗಳಿಗೂ ಕೂಡ ಜೀವಕ್ಕೆ ಹಾನಿಯಾಗುತ್ತೆ ಅಂತ ವರದಿ ನೀಡಿದ್ದಾರೆ. ಪ್ಲಾಸ್ಟಿಕ್ ಒಂದು ನಾನ್ ಬಯೋಡಿಗ್ರೇಡೇಬಲ್ ಮೆಟೀರಿಯಲ್, ಅಂದರೆ ಇದು ಮಣ್ಣಿನಲ್ಲಿ ಕೊಳೆಯಲಾರದಂಥ ಒಂದು ವಸ್ತು. ಪ್ಲಾಸ್ಟಿಕ್ನ ಸ್ಮಾಲ್ ಪಾರ್ಟಿಕಲ್ಸ್ನ ನಾವು ಮ್ಯಾಕ್ರೋಪ್ಲಾಸ್ಟಿಕ್, microplastic ಹಾಗೆ ನ್ಯಾನೋಪ್ಲಾಸ್ಟಿಕ್ ಅಂತ ಡಿವೈಡ್ ಮಾಡಿದ್ದೀವಿ. ಇವುಗಳಲ್ಲಿ microplastic ತುಂಬ ಇತ್ತೀಚೆಗೆ ಪರಿಸರವನ್ನು ಹಾಳು ಮಾಡ್ತಿದೆ ಅಂತ ವರದಿ ನೀಡಿದ್ದಾರೆ. ಯೂಶುವಲಿ ನಾರ್ಮಲ್ ಸೈಜ್ ಇರೋ ಪ್ಲಾಸ್ಟಿಕ್ನ ನಾವು ಕಂಡ ಜಾಗದಿಂದ ಬೇರೆ ಜಾಗಕ್ಕೆ ರವಾನೆ ಮಾಡ್ಬೋದು. ಆದರೆ ಕಣ್ಣಿಗೆ ಕಾಣಲಾರದಂಥ ಈ ಮೈಕ್ರೋಪ್ಲಾಸ್ಟಿಕ್ಗಳನ್ನು ನಾವು ರವಾನೆ ಮಾಡೋದು ತುಂಬ ಕಷ್ಟ ಆಗಿರುತ್ತೆ. ಈ ಮೈಕ್ರೋಪ್ಲಾಸ್ಟಿಕ್ಗಳಲ್ಲಿ ಎರಡು ಟೈಪ್ಸ್ ಇವೆ. ಒಂದು ಪ್ರೈಮರಿ microplastic, ಇನ್ನೊಂದು ಸೆಕೆಂಡರಿ microplastic. ಈ ಪ್ರೈಮರಿ microplastic ಅನ್ನ ಕಮರ್ಷಿಯಲ್ ಯೂಸ್ಗೆ ಅಂತ ಉತ್ಪಾದಿಸ್ತಾರೆ. ಇನ್ನು ಸೆಕೆಂಡರಿ ಮೈಕ್ರೋಪ್ಲಾಸ್ಟಿಕ್ಗಳು ಹೇಗೆ ಉತ್ಪಾದನೆ ಆಗ್ತಾವ ಅಂತಂದ್ರೆ, ದೊಡ್ಡ ಪ್ಲಾಸ್ಟಿಕ್ ಸಣ್ಣದಾಗಿ ಬ್ರೇಕ್ ಡೌನ್ ಆದಾಗ ಈ ಸೆಕೆಂಡರಿ ಮೈಕ್ರೋಪ್ಲಾಸ್ಟಿಕ್ಗಳು ಉತ್ಪಾದನೆ ಆಗ್ತವೆ. ಚಾಪ್ಟರ್ 2, ಬೇಕಂತಲೇ microplastic ಅನ್ನ ಉತ್ಪಾದನೆ ಮಾಡ್ತಿರೋದಾದ್ರೂ ಏಕೆ? ನಿಜ ಹೇಳಬೇಕಂದ್ರೆ ಇತ್ತೀಚೆಗೆ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಇಂಟೆನ್ಷನಲಿ ಉತ್ಪಾದನೆ ಮಾಡ್ತಿದ್ದಾರೆ. ಹೌದು, ಮೈಕ್ರೋಪ್ಲಾಸ್ಟಿಕ್ಗಳನ್ನು ಹೆಣ್ಮಕ್ಳು ಯೂಸ್ ಮಾಡೋ ಕಾಸ್ಮೆಟಿಕ್ನಲ್ಲಿ ತುಂಬ ಯೂಸ್ ಮಾಡ್ತಾರೆ. ಪಾಲಿಇಥೈಲಿನ್ ಅನ್ನೋ ಮೆಟೀರಿಯಲ್ನಿಂದ ಆದಂಥ ಐಲೈನರ್, ಲಿಪ್ಸ್ಟಿಕ್, ಪೌಡರ್ ಹಾಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ ಮೈಕ್ರೋಪ್ಲಾಸ್ಟಿಕ್ಗಳನ್ನು ತುಂಬ ಯೂಸ್ ಮಾಡ್ತಾರೆ. According to European Chemical Agency, ಕಾಸ್ಮೆಟಿಕ್ಸ್ನಲ್ಲಿ 8%, ಅಗ್ರಿಕಲ್ಚರ್ನಲ್ಲಿ 24%, ಡಿಟರ್ಜೆಂಟ್ಗಳಲ್ಲಿ 20% ಹಾಗೆ ಉಳಿದಿದ್ದು ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಲ್ಲಿ ಇಂಟೆನ್ಷನಲಿ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಯೂಸ್ ಮಾಡ್ತಿದ್ದಾರೆ. ಚಾಪ್ಟರ್ 3, ಮೈಕ್ರೋಪ್ಲಾಸ್ಟಿಕ್ನಿಂದ ಪರಿಸರಕ್ಕೆ ಆಗ್ತಿರೋ ಎಫೆಕ್ಟ್ ಆದರೂ ಏನು? microplastic ಪರಿಸರದ ಮೇಲೆ ಎಷ್ಟು ಇಂಪ್ಯಾಕ್ಟ್ ಬೀಳ್ತಿದೆ ಅಂತಂದರೆ, ಈ ವಸ್ತು ಸೂರ್ಯನಿಗೆ ಎಕ್ಸ್ಪೋಸ್ ಮಾಡೋದ್ರಿಂದ ಇವು ಸಣ್ಣದಾಗಿ ಫ್ರಾಗ್ಮೆಂಟ್ ಆಗ್ತಿವೆ. ಯೂಶುವಲಿ ಗ್ರೀನ್ ಹೌಸ್ ಎಫೆಕ್ಟ್ ಆಗೋದು ಇಥೈಲಿನ್ ಮತ್ತು ಮಿಥೇನ್ ಅನ್ನೋ ಗ್ಯಾಸ್ನಿಂದ. ಈ ಎರಡೂ ಗ್ಯಾಸ್ಗಳು ಅಂದಾಜು 34% ಕಾರ್ಬನ್ ಡೈಆಕ್ಸೈಡ್ಗಿಂತ ಹೆಚ್ಚು ಗ್ರೀನ್ ಹೌಸ್ ಎಫೆಕ್ಟ್ನ ಜಾಸ್ತಿ ಮಾಡ್ತಿವೆ. ಸೊ ಈ ಎರಡೂ ಗ್ಯಾಸ್ಗಳು ಹೆಚ್ಚಾಗಿರೋದಕ್ಕೆ ಮೇನ್ ರೀಸನ್ ಯಾವುದು ಅಂದರೆ ಅದು microplastic.
ಚಾಪ್ಟರ್ 4, ತಿನ್ನೋ ಆಹಾರದಲ್ಲಿ microplastic. ಈ microplastic ಅನ್ನೋದು ಪರಿಸರವನ್ನಷ್ಟೇ ಹಾಳು ಮಾಡ್ತಿಲ್ಲ, ದಿನೇ ದಿನೇ ಈ microplastic ಅನ್ನೋದು ಮನುಷ್ಯನ ದೇಹಕ್ಕೂ ಕೂಡ ಆಪತ್ತು ತರ್ತಿದೆ. ಇತ್ತೀಚೆಗೆ FSSAI ನೀಡಿರುವ ವರದಿಯ ಪ್ರಕಾರ ನಾವು ಸೇವಿಸ್ತಿರೋ ಉಪ್ಪು, ಸಕ್ಕರೆ ಹಾಗೂ ನೀರಿನಲ್ಲಿ ಈ ಹಾರ್ಮ್ಫುಲ್ ಮೈಕ್ರೋಪ್ಲಾಸ್ಟಿಕ್ಗಳು ಪತ್ತೆ ಆಗ್ತಿವೆ. FSSAI ಅಂತ ಅಂದರೆ Food Safety and Standard Authority of India. ಇದು ನಾವು ದಿನನಿತ್ಯ ಸೇವಿಸುವ ಆಹಾರದ ಬಗ್ಗೆ ಅಧ್ಯಯನ ಮಾಡುವ ಒಂದು ಸಂಸ್ಥೆ. ಇತ್ತೀಚೆಗೆ ಈ ಸಂಸ್ಥೆ 10 ವಿಧವಾದಂಥ ಉಪ್ಪು, ಸಕ್ಕರೆಗಳನ್ನು ಟೆಸ್ಟ್ ಮಾಡಿದರು. ಈ ಟೆಸ್ಟ್ನಿಂದ ಗೊತ್ತಾಗಿದ್ದು ಏನು ಅಂತಂತಂದರೆ, ನಾವು ದಿನನಿತ್ಯ ಯೂಸ್ ಮಾಡೋ ಉಪ್ಪು ಹಾಗೆ ಸಕ್ಕರೆಗಳಲ್ಲಿ 0.1 ಮಿಲಿಮೀಟರ್ನಿಂದ 5 ಮಿಲಿಮೀಟರ್ವರೆಗಿನ microplastic ಪತ್ತೆಯಾಗಿದೆ. ಒಂದು ವೇಳೆ ನಾವು ಅತಿಯಾಗಿ ಮೈಕ್ರೋಪ್ಲಾಸ್ಟಿಕ್ಗಳನ್ನು ಸೇವನೆ ಮಾಡಿದರೆ ನಮ್ಮ ದೇಹದಲ್ಲಿನ ಹಾರ್ಮೋನ್ಸ್ಗಳ ಬ್ಯಾಲೆನ್ಸ್ ಹದಗೆಡುತ್ತೆ. ಹಾಗೆ ತಲೆನೋವು, ಎಲುಬುಗಳ ಸೆಳೆತ, ಹಾಗೆ ಹಲವಾರು ಕಾಯಿಲೆಗಳು ಮನುಷ್ಯನಿಗೆ ಬರ್ತವೆ. ಇನ್ನೂ ಗೊತ್ತಿಲ್ಲ ಅದೆಷ್ಟು ನಾವು ತಿನ್ನೋ ಆಹಾರದಲ್ಲಿ ಹಾಗೆ ಗಾಳಿಯಲ್ಲಿ ಈ microplastic ಸೇರಿಕೊಂಡಿದೆ ಅಂತ. ಚಾಪ್ಟರ್ 5, ಜಲಚರ ಪ್ರಾಣಿಗಳ ಜೀವಕ್ಕೆ ಕುತ್ತು. ಇನ್ನು ಸಮುದ್ರಗಳಲ್ಲಿ ಮತ್ತು ಸಾಗರಗಳಲ್ಲಿರುವ ಜಲಚರ ಪ್ರಾಣಿಗಳು ಈ ಪ್ಲಾಸ್ಟಿಕ್ನಿಂದ ಎಷ್ಟು ತೊಂದರೆ ಎದುರಿಸ್ತಿವೆ ಅದನ್ನು ತಿಳ್ಕೊಳ್ಳೋಕೆ ಈ ವಿಡಿಯೋನ ಒಮ್ಮೆ ನೋಡಿ. ಪ್ರತಿ ವರ್ಷ 430 ಮಿಲಿಯನ್ ಟನ್ಗಳಷ್ಟು ಪ್ಲಾಸ್ಟಿಕ್ಗಳನ್ನು ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಅದರಲ್ಲಿ ಎರಡನೇ ಮೂರು ಭಾಗದಷ್ಟು ವೇಸ್ಟ್ ಆಗ್ತಿದೆ. ಇದರಿಂದ ಅತಿ ಹೆಚ್ಚು ತೊಂದರೆ ಆಗ್ತಿರೋದು ಸಮುದ್ರಗಳಲ್ಲಿರುವ ಜೀವಿಗಳಿಗೆ. ಇನ್ನು ಅಲ್ಲಿನ ಮೀನು ಆಗಲಿ ಹಾಗೆ ಬೇರೆ ಬೇರೆ ಸೀ ಫುಡ್ಗಳನ್ನು ತಿಂದು ಈ microplastic ಮನುಷ್ಯನ ದೇಹಕ್ಕೂ ಕೂಡ ಸೇರ್ತಿದೆ. ಇನ್ ಕೇಸ್ ನಾವು ಸಮುದ್ರದಲ್ಲಿರುವ ಪ್ಲಾಸ್ಟಿಕ್ಗಳನ್ನು ಹೊರಗೆ ತೆಗೆದ್ರೆ ಅದು ಈಗ 5 ಮಿಲಿಯನ್ ಶಿಪ್ಗಳಷ್ಟು ಆಗ್ತವೆ. ಅಂದರೆ ಸದ್ಯ ನ್ಯೂಯಾರ್ಕ್ನಿಂದ ಸಿಡ್ನಿಯವರೆಗೆ 3% ಈ ಶಿಪ್ಗಳನ್ನು ಒಂದರ ಹಿಂದೆ ಒಂದು ನಾವು ನಿಲ್ಲಿಸ್ಬೋದು. ಇನ್ನು ಈ ಮೈಕ್ರೋಪ್ಲಾಸ್ಟಿಕ್ನ ವೆರೈಟಿ ಆಫ್ ಸೋರ್ಸಸ್ನಲ್ಲಿ ಮೈಕ್ರೋಬೀಡ್ಸ್ ಅಂತ ಬರುತ್ತೆ. ಇದು ಕೂಡ ಒಂದು ತರಹದ ಮೈಕ್ರೋಪ್ಲಾಸ್ಟಿಕ್ಕೇ ಆಗಿದೆ. ಇದನ್ನು ಪಾಲಿಇಥೈಲಿನ್ ಅನ್ನೋ ಮೆಟೀರಿಯಲ್ನಿಂದ ಮಾಡಿರ್ತಾರೆ. ಆ್ಯಂಡ್ ಇವುಗಳನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದರೆ ಹೆಲ್ತ್ ಆ್ಯಂಡ್ ಬ್ಯೂಟಿ ಪ್ರಾಡಕ್ಟ್ಸ್ಗಳಲ್ಲಿ ಹಾಗೆ ಟೂತ್ಪೇಸ್ಟ್ಗಳಲ್ಲಿ ಈ ಮೈಕ್ರೋಬೀಡ್ಸನ್ನು ಯೂಸ್ ಮಾಡ್ತಾರೆ. ಹಾಗೆ ಈ ಮೈಕ್ರೋಬೀಡ್ಸ್ ಅನ್ನೋದು ಇತ್ತೀಚಿನ ಪ್ರಾಬ್ಲಮ್ ಅಲ್ಲ. ಡಿಸೆಂಬರ್ 28, 2015 ಅಮೆರಿಕದ ಅಂದಿನ ಅಧ್ಯಕ್ಷರಾದಂಥ ಬರಾಕ್ ಒಬಾಮಾ ಅವರು Microbeads Free Waters Act of 2015 ಅಂತ ಜಾರಿಗೆ ತಂದರು. ಈ ಕಾಯ್ದೆಯ ಪ್ರಕಾರ ಕಾಸ್ಮೆಟಿಕ್ನಲ್ಲಿ ಹಾಗೆ ಪರ್ಸನಲ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ ಮೈಕ್ರೋಬೀಡ್ಸ್ ಅನ್ನ ಬ್ಯಾನ್ ಮಾಡಬೇಕು ಅನ್ನೋ ಆಕ್ಟ್ ಅನ್ನ ಜಾರಿಗೆ ತಂದರು. ಚಾಪ್ಟರ್ 6, ನಮ್ಮ ಜವಾಬ್ದಾರಿ ಏನು? ಎಸ್ ಫ್ರೆಂಡ್ಸ್, ನಾವು ಈಗ ಟೆಕ್ನಾಲಜಿಯಲ್ಲಿ ತುಂಬ ಮುಂದೆ ಸಾಗ್ತಿದ್ದೀವಿ. ಕೇವಲ 4G 5G ಅಷ್ಟೇ ಅಲ್ಲ, 6Gಗೂ ಕೂಡ ಈಗ ತಯಾರಿ ನಡೆಸಿದ್ದೀವಿ. ಆದರೆ ಈಗ ನಮಗೆ ನೆಲೆ ಕೊಟ್ಟಿರುವ ಈ ಭೂಮಿಯನ್ನೇ ಹಾಳು ಮಾಡಿದರೆ ಮುಂದೆ ನಾವು ಬದುಕೋಕ್ಕಾಗುತ್ತಾ? ಖಂಡಿತ ಬದುಕೋಕ್ಕಾಗಲ್ಲ. ಸೊ ಬನ್ನಿ, ಆದಷ್ಟು ಪ್ಲಾಸ್ಟಿಕ್ ಯೂಸನ್ನು ಕಡಿಮೆ ಮಾಡೋಣ. ಮನೆಗಳಲ್ಲಿ ದಿನನಿತ್ಯ ತರೋ ಹಾಲು ಮತ್ತು ಮೊಸರಿನ ಪ್ಯಾಕೆಟ್ಗಳ ತುದಿಗಳನ್ನು ಕಟ್ ಮಾಡಿ ಎಲ್ಲೆಲ್ಲೂ ಎಸೆಯೋದು ಬೇಡ. ಅವುಗಳು ಕೂಡ microplastic ಉಂಟಾಗೋಕೆ ಕಾರಣ ಆಗ್ತಿವೆ. ಸಂತೆಗೆ ಅಂತ ಹೊಂಟಾಗ ಒಂದು ಬಟ್ಟೆ ಚೀಲ, ಪ್ರಯಾಣ ಮಾಡುವಾಗ ಒಂದು ಸ್ಟೀಲ್ ಬಾಟಲಿಯನ್ನು ಜೊತೆಗೆ ಕ್ಯಾರಿ ಮಾಡೋಣ.
ಬೇರೆ ಯಾರಿಗೋ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ ಹೇಳೋಕ್ಕಿಂತ ನಮ್ಮಲ್ಲಿ ನಾವು ಪ್ಲಾಸ್ಟಿಕ್ ಯೂಸನ್ನು ಕಮ್ಮಿ ಮಾಡೋಣ. ಯಾರಿಗೆ ಗೊತ್ತು, ನಮ್ಮನ್ನು ನೋಡಿ 10ರಲ್ಲಿ ಇಬ್ಬರು ಚೇಂಜ್ ಆಗ್ಬೋದು, ಅವರಿಂದ ಇನ್ನಿಬ್ಬರು ಚೇಂಜ್ ಆಗ್ಬೋದು. ಸೊ ಇವತ್ತಿನ ಈ ವಿಡಿಯೋ ಮಾಡೋದ್ರ ಹಿಂದಿನ ರೀಸನ್ ಕೂಡ ಪ್ಲಾಸ್ಟಿಕ್ನ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇಂದಿನ ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದೆ ಇಂಥದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.